ನಾವಿತ್ತು ಅವ್ರು JCB ready ಮಾಡಿರ್ತಾರೆ, ನಮ್ಮ ಮೆನ್ ಸಮೇತ ಬರ್ತೀವಿ. ಅವತ್ತೊಂದು ದಿವಸ ಯಾರು ಮಾತಾಡಂಗಿಲ್ಲ. ನಿಮಗೆ ಬೇಕಾದ್ರೆ ಇವಾಗಲೇ ನಿಮ್ಮ ನಾನು ಹೇಳಿದ್ದ ಅವ್ರಿಗೇನು ಸರ್ ಇವತ್ತೇ ತೆರವು ಆಗಬೇಕು ಅಂತ ಹೇಳಿ ಹೇಳಿದ್ರು. ಅದು ಬೇಡ, ಯಾಕಂತಂದ್ರೆ ನನ್ನ ರಿಕ್ವಿಸಿಷನಲ್ಲಿ ಆಗಿರೋದು. ನಿಮ್ಮ ಕಾಲಾವಕಾಶ ಕೊಡೋಣ, ನೀವು ಸರ್ವೆ ಮಾಡಿಸಿ. ನಾವು ಈ ಗೆರೆ ಮೇಲೆ ಬರಬೇಕು, ಗೆರೆ ಮೇಲೆ ಒಳಗಡೆ ಬರಬೇಕು,
ಆಯ್ತು ಸರ್, ಗೆರೆ ಮೇಲೆ ಬರಬೇಕು.
ಗೆರೆ ಮೇಲೆ ಬರಬೇಕು. ಅವಾಗ ನಾವು ಈಗ ಎಲ್ಲಿಗೆ ಹೋಗ್ಬೇಕು? ಈ ಕಡೆ ಬರ್ಬೇಕು, ಈ ಕಡೆ ಹೋಗ್ಬೇಕು. ಮತ್ತೆ ಎಲ್ಲಿಗೆ ಬರ್ತದೆ ಗೆರೆ? ನೀವು ಯಾಕೆ ಹೋಗ್ಬೇಕು?
ಆಯ್ತು ಬನ್ನಿ, ನೋಡಿ ಬನ್ನಿ.
ನಿಮ್ದೆಷ್ಟು?
51, 251.
51. ಇದು ಬಗ್ಗೆ ಲೆಕ್ಕ ಆಗಿರೋದು 52 ಅಲ್ವಾ?
ಹಾಂ ಹಾಂ
ನಿಮ್ಮಿಬ್ಬರಿಗೂ ಅವಕಾಶ.
ಹ್ಞೂ
ನೀವು ಸರ್ವೆಗೆ ಇವತ್ತೇ ಕಟ್ಟೋದನ್ನ ಕಟ್ಟಿ, ನಾಳೆ ಆದ್ರೂ ಕಟ್ಟಿ, ಆಯ್ತಾ?
ಹ್ಞೂ
ನಿಮ್ಗೆ ಎಷ್ಟು ದಿವಸ ಕಾಲಾವಕಾಶ ಬಿಟ್ಟೇನಿ
ಸರ್, ನಾವು ಸರ್ವೆ ಕಟ್ಬಿಟ್ಟು ಅವ್ರು ಎಷ್ಟು ಬೇಗ ಬಂದು ಮಾಡಿದ್ರು ನಮ್ಗೆ ತೊಂದರೆ ಇಲ್ಲ.
ನಾನು. ಅದೆಲ್ಲ ಬೇಕಾಗಿಲ್ಲ ನಿಮ್ಗೆ.
ಅಲ್ಲ, ಕೊಡ್ಬೋದು, ಬೇಗ ಬರ್ತದೆ, ಒಂದು 15 ದಿವಸನಾ?
ನೀವು ನೋಡಿ, ನೀವು ಕಟ್ಬಿಟ್ಟು ನನಗೆ ರಿಕ್ವಿಸಿಷನ್ ತಂದು ಕೊಡಿ, ನಾನು ಮಾತಾಡ್ತೀನಿ.
ಆಯ್ತು, ಹಂಗೆ ಮಾಡಿ.
ನನಗೆ ನಾಳೆನೇ ಬೇಕು ಅಂತಂತೇಳಿ ಹೇಳ್ತೀನಿ, ವಿತಿನ್ ವಾರದಲ್ಲಿ ಆಗೋದಕ್ಕೆ. ಆಗಿಲ್ಲ ಅಂತಂತಂದ್ರೆ ಆ ಟೈಮ್ ಒಳಗಡೆ ಅವ್ರು ಬಂದು ಮಾಡಿಲ್ಲ, ನೀವು ಸರ್ವೆ ಕಟ್ಟಿ, ಅವ್ರು ಬಂದು ಮಾಡೇ ಮಾಡ್ಕೊಳ್ತಾರೆ, ನೀವು ಕೊಡಿ.
ಕಟ್ತೀನಿ ಸರ್, ನಾನು ಕಟ್ಟಿ ನಿಮ್ಗೆ ಇದು ಕೊಡ್ತೀನಿ.
ಪಕ್ಕದ ಒಂದು ಜಮೀನು ಅವರಿಂದ ಸ್ವಲ್ಪ ಗಲಾಟೆಯನ್ನು ಮಾಡಿಕೊಂಡು ಕೆಂಚಾಲಹಳ್ಳಿ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಿರುತ್ತಾರೆ. ಈಗ ನಾವು ಜಗಳ ಆಡ್ಕೊಂಡಿರ್ತೀವಿ ಸ್ವಾಮಿ, ನಮ್ಗೆ ಏನಾದರೂ ಒಂದು ನಮ್ಮ ಮಧ್ಯೆ ಒಂದು ಶಾಂತಿಯುತ ಒಂದು ವಾತಾವರಣ ನಿರ್ಮಿಸಿಕೊಡಿ ಗ್ರಾಮದಲ್ಲಿ ಅಂತ ಒಂದು ಈ ಮುಸ್ಲಿಂ ಜನಾಂಗದವರು ಅವ್ರಿಗೆ ಇದನ್ನು ಅರ್ಜಿಯನ್ನು ಕೊಟ್ಟಿರ್ತಾರೆ. ಅದರ ಪ್ರಕಾರ ಮಾನ್ಯ ಇವರು ಆರಕ್ಷಿ ಠಾಣೆಯ ಒಂದು ಸಬ್ ಇನ್ಸ್ಪೆಕ್ಟರ್ ಅವರು ನಮ್ಮ ತಹಸೀಲ್ದಾರ್ ಆಫೀಸ್ಗೆ ಒಂದು ಅರ್ಜಿಯನ್ನು ಬರೆದಿರ್ತಾರೆ. ಇಲ್ಲಿ ಒಂದು ಸರ್ವೆ ನಂಬರ್ಗಳನ್ನು ಗುರುತಿಸಿ ಹದ್ಬಸ್ತು ಮಾಡಿಕೊಡಿ ಅಂತ ಹೇಳಿರ್ತಾರೆ. ಅದರಂತೆ ನಾವು ಇವತ್ತು ಈ ಜಾಗಕ್ಕೆ ಬಂದು ಎಲ್ಲ ದಾಖಲೆಗಳನ್ನು ತಗೊಂಡು ನಾವು ಪಾಯಿಂಟ್ಗಳನ್ನು ಗುರುತಿಸಿರ್ತೀವಿ. ಈ ಒಂದು ಸರ್ವೆ ನಂಬರಲ್ಲಿ ಸ್ಮಶಾನದಲ್ಲಿ ಸುಮಾರು ಒಂದು 3 ಗುಂಟೆಯಷ್ಟು ಜಾಗವನ್ನು ಸರ್ವೆ ನಂಬರ್ 252ರವರು 253ರವರು ಒತ್ತುವರಿ ಮಾಡಿರ್ತಾರೆ. ಈ ಒತ್ತುವರಿ ಜಾಗವನ್ನು ಈಗ ಬಿಡಿಸಲಿಕ್ಕೆ ಸ್ವಲ್ಪ ಸಮಯಾವಕಾಶವನ್ನು ಕೇಳಿರುವುದರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ನೋಟಿಸನ್ನು ಕೊಟ್ಟು ತೆರವುಗೊಳಿಸಲು ಪ್ರಯತ್ನಿಸ್ತೀವಿ.